ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ ಮಿತ್ರ ಕುಮಾರ್, ಮಿತ್ರ ಸಮಾಜ ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನಿಮ್ಮ ಈ ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಕಾಮೆಂಟ್. ಇವತ್ತು ಕರ್ನಾಟಕದ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ ಅಂತ ಕಿರಿಯರಿಂದ ಹಿರಿಯರವರೆಗೂ ಸಹಿತ ಕುಮಾರಣ್ಣ ಅಂತಲೇ ಕರೆಸಿಕೊಳ್ಳುವ ಮಾಜಿ ಮುಖ್ಯಮಂತ್ರಿಗಳಾಗಿ ನಮ್ಮ ರಾಜ್ಯಕ್ಕೆ 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದ ಕುಮಾರಸ್ವಾಮಿ ಅವರ ಜನ್ಮದಿನ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. 1959 ಡಿಸೆಂಬರ್ 16ರಂದು ಹಾಸನ ಜಿಲ್ಲೆಯ ಹೊಳೆ ನರಸೀಪುರದ ಹರದನಹಳ್ಳಿಯಲ್ಲಿ ಇವರು ದೇವೇಗೌಡ ಮತ್ತು ಚೆನ್ನಮ್ಮ ದಂಪತಿಗಳ ಮೂರನೇ ಮಗನಾಗಿ ಜನಿಸಿದ್ರು. ಇವರ ವಿದ್ಯಾಭ್ಯಾಸ ಎಲ್ಲ ಪೂರ್ತಿ ಪ್ರಾಥಮಿಕ ವಿದ್ಯಾಭ್ಯಾಸ ಹಳ್ಳಿಯಲ್ಲೇ ಆದ್ರೂ ಇವರು ತಮ್ಮ ಪ್ರೌಢ ಶಿಕ್ಷಣವನ್ನ ಬೆಂಗಳೂರು ಜಯನಗರದ MES ಪ್ರೌಢಶಾಲೆಯಲ್ಲಿ ಮತ್ತು ಜಯನಗರದ ವಿಜಯ ಕಾಲೇಜಿನಲ್ಲಿ ಹೈಸ್ಕೂಲ್ ತರಬೇತಿಯನ್ನ ಪಡೆದು ನಂತರದಲ್ಲಿ ಇವರು ನ್ಯಾಷನಲ್ ಕಾಲೇಜಿನಲ್ಲಿ BSc ಪದವಿಯನ್ನ ಪಡೀತಾರೆ. ತಮ್ಮ ವೃತ್ತಿ ಜೀವನವನ್ನ ಚಿತ್ರ ನಿರ್ಮಾಪಕರಾಗಿ, ವಿತರಕರಾಗಿ ವೃತ್ತಿ ಜೀವನವನ್ನ ಆರಂಭ ಮಾಡ್ತಾರೆ. ಇವರಿಗೆ 1996ರವರೆಗೂ ಯಾವುದೇ ರಾಜಕೀಯದ ಕಡೆ ಇವರು ಸುಳಿಯಲ್ಲ. ತಂದೆ ರಾಜಕೀಯದಲ್ಲಿ ಪ್ರಭಾವರಾಗಿದ್ದ ದೇವೇಗೌಡರು ಮತ್ತು ಇವರ ರೇವಣ್ಣ ಅವರು ಸಹಿತ ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ರು. ಇವರು 1996ರ ತನಕ ಯಾವುದೇ ರೀತಿಯ ಚುನಾವಣೆಯ ಕಣಗಳಲ್ಲಿ ಭಾಗವಹಿಸಲ್ಲ. 1996ರಲ್ಲಿ ಕನಕಪುರ ಲೋಕಸಭಾ ಚುನಾವಣೆ ನಡೆದಾಗ ಇವರು ಕಾಂಗ್ರೆಸ್ಸಿನ 5 ಬಾರಿ ಸಂಸದರಾಗಿದ್ದ MV Chandrashekhara ಮೂರ್ತಿ ಅವರ ವಿರುದ್ಧವಾಗಿ ಸ್ಪರ್ಧಿಸಿ ಸುಮಾರು 1 ಲಕ್ಷ ಮತಗಳಿಗೂ ಅಧಿಕ ಮತಗಳಿಂದ ಇವರು ಮೊಟ್ಟ ಮೊದಲನೇ ಬಾರಿಗೆ ಸಂಸದರಾಗ್ತಾರೆ. ಆದರೆ ನಂತರದಲ್ಲಿ 1998ರಲ್ಲಿ ಮತ್ತೆ ಕನಕಪುರ ಲೋಕಸಭಾ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯಲ್ಲಿ ಬಿಜೆಪಿಯ ಎಂ ಶ್ರೀನಿವಾಸ್ ಅವರು ಈ ಹಿಂದೆ ಜನತಾ ದಳದಲ್ಲೇ ಇದ್ದಂಥವರು. ಅವರು ಪಕ್ಷವನ್ನು ಬಿಟ್ಟು ಜನತಾದಳಕ್ಕೆ ಸೇರಿಕೊಂಡು ಕನಕಪುರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿಯಿಂದ ಸ್ಪರ್ಧಿಸ್ತಾರೆ. ಕುಮಾರಸ್ವಾಮಿ ಅವರು ಅವರ ವಿರುದ್ಧ ಸೋಲ್ತಾರೆ. ಮೊದಲನೇ ಬಾರಿ ಗೆದ್ದರು, ಎರಡನೇ ಬಾರಿ ಸೋಲ್ತಾರೆ. ಮತ್ತೆ 99 ಲೋಕಸಭೆ ಮತ್ತು ವಿಧಾನಸಭೆಯ ಚುನಾವಣೆಗಳು ಒಟ್ಟಿಗೆ ನಡೆಯುತ್ತವೆ ರಾಜ್ಯದಲ್ಲಿ. ಈ ರಾಜ್ಯದಲ್ಲಿ ನಡೆದಾಗ ಕುಮಾರಸ್ವಾಮಿಯವರು 2 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾರೆ. ಕನಕಪುರ ಲೋಕಸಭಾ ಕ್ಷೇತ್ರ ಮತ್ತು ಸಾತನೂರು, ಕನಕಪುರದ ಸಾತನೂರು ವಿಧಾನಸಭಾ ಕ್ಷೇತ್ರಕ್ಕೆ ಒಟ್ಟಿಗೆ ಸ್ಪರ್ಧೆ ಮಾಡಿ ಎರಡರಲ್ಲೂ ಸೋಲ್ತಾರೆ. ಮತ್ತೆ ಕುಮಾರಸ್ವಾಮಿಯವರು 2004ರಲ್ಲಿ ರಾಮನಗರ ಕ್ಷೇತ್ರದಿಂದ ಮೊಟ್ಟ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆ ಆಗ್ತಾರೆ.
ಈ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಯಾವುದೇ ಪಕ್ಷಕ್ಕೆ ಬಹುಮತ ಬರೋದಿಲ್ಲ. 52 ಶಾಸಕರು ಜನತಾದಳದಿಂದ ಗೆದ್ದಿದ್ರೆ 71 ಅಥವಾ 72ರ ಶಾಸಕರನ್ನ ಕಾಂಗ್ರೆಸ್ ಹೊಂದಿರುತ್ತೆ, 81 ಶಾಸಕರನ್ನ ಬಿಜೆಪಿ ಹೊಂದಿರುತ್ತೆ. ಹೀಗಾಗಿ ಯಾವುದೇ ಪಕ್ಷಕ್ಕೆ ಬಹುಮತ ಇಲ್ಲದೆ ಸರ್ಕಾರ ಅತಂತ್ರ ಸ್ಥಿತಿಯಲ್ಲಿದ್ದಾಗ ದೇವೇಗೌಡರು ಮತ್ತು ಕಾಂಗ್ರೆಸ್ ಸರ್ಕಾರದ ಜೊತೆ ಸರ್ಕಾರ ರಚನೆ ಮಾಡಬೇಕು ಅಂತ ಆಶಯ ಇಟ್ಟುಕೊಂಡು ಈ ಒಂದು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾಗಿ ಕಾಂಗ್ರೆಸ್ ಸರ್ಕಾರ ಆಗಬೇಕು ಅಂತ ಮಾತುಕತೆ ನಡೆದಿರುತ್ತೆ. ಆದರೆ ನಂತರದಲ್ಲಿ ನಡೆದ ರಾಜಕೀಯ ಬೆಳವಣಿಗೆಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ಧರ್ಮಸಿಂಗ್ ಮುಖ್ಯಮಂತ್ರಿ ಆಗ್ತಾರೆ, ಉಪಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಆಯ್ಕೆ ಆಗ್ತಾರೆ. ಎಚ್.ಡಿ. ರೇವಣ್ಣ ಈ ಒಂದು ಸಚಿವ ಸ್ಥಾನವನ್ನು ಪಡೀತಾರೆ. ಕುಮಾರಸ್ವಾಮಿ ಕೇವಲ ಶಾಸಕರಾಗೇ ಇರ್ತಾರೆ. ಇದು ಕುಮಾರಸ್ವಾಮಿ ಅವರಿಗೆ ಸ್ವಲ್ಪ ಇರುಸುಮುರುಸನ್ನು ಉಂಟು ಮಾಡುತ್ತೆ. ಸುಮಾರು 2 ವರ್ಷಗಳ ನಂತರದಲ್ಲಿ ಕುಮಾರಸ್ವಾಮಿಯವರು ಈ ಒಂದು ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ಜನತಾದಳದ ರಾಜ್ಯಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. 2006ರಲ್ಲಿ ರಾಜ್ಯದಲ್ಲಿ ಕ್ಷಿಪ್ರ ಬೆಳವಣಿಗೆ ಉಂಟಾಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಕುಮಾರಸ್ವಾಮಿಯವರು ತಮ್ಮ ಪಕ್ಷದ 42 ಶಾಸಕರನ್ನು ಹೈಜಾಕ್ ಮಾಡಿ ಕಾಂಗ್ರೆಸ್ಗೆ ಕೊಟ್ಟಿದ್ದ ಬೆಂಬಲವನ್ನು ವಾಪಸ್ ತಗೊಂಡು ಬಿಜೆಪಿಯ ಜೊತೆ ಮೈತ್ರಿ ಮಾಡಿಕೊಂಡು ಸರ್ಕಾರವನ್ನು ರಚನೆ ಮಾಡ್ತಾರೆ. ಇದು ದೇವೇಗೌಡರಿಗೆ ಇಷ್ಟ ಇಲ್ಲದೆ ಇದ್ದರು, ಆದರೂ ಅನಿವಾರ್ಯವಾಗಿ ದೇವೇಗೌಡರು ಈ ಒಂದು ಮೈತ್ರಿನ ಒಪ್ಕೊಳ್ಬೇಕಾಗತ್ತೆ. ನಂತರದಲ್ಲಿ ಒಪ್ಕೋತಾರೆ, ಮೊದಲು ವಿರೋಧಿಸ್ತಾರೆ, ನಂತರ ಒಪ್ಕೋತಾರೆ. ತಿಂಗಳು ಜನತಾದಳದ ಮುಖ್ಯಮಂತ್ರಿ, 20 ತಿಂಗಳು ಬಿಜೆಪಿಯ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಮಾತುಕತೆಯ ಮೊದಲ ಹಂತದಲ್ಲಿ ಕುಮಾರಸ್ವಾಮಿಯವರು 20 ತಿಂಗಳ ಆಡಳಿತವನ್ನು ನಡೆಸ್ತಾರೆ. ನಂತರದ 20 ತಿಂಗಳು ಎಸ್ ಯಡಿಯೂರಪ್ಪನವ್ರಿಗೆ ಕೊಡಬೇಕು ಅಂತ ಮಾತುಕತೆ ಆಗಿರುತ್ತೆ. ಈ 20 ತಿಂಗಳ ಮೊದಲ ಮುಖ್ಯಮಂತ್ರಿಯಾದಾಗ ಕುಮಾರಸ್ವಾಮಿಯವರು ಅನೇಕ ಜನಪರ ಕಾರ್ಯಕ್ರಮಗಳನ್ನ ಹಮ್ಮಿಕೋತಾರೆ. ಅದರಲ್ಲಿ ವಿಶೇಷವಾಗಿ ಮೊದಲು ಜನತಾ ದರ್ಶನ ಬಹಳಷ್ಟು ಇವರನ್ನ ಉತ್ತಂಗಕ್ಕೆ ಏರಿಸುತ್ತೆ. ಗ್ರಾಮವಾಸ್ತವ್ಯ ಮತ್ತು ರೈತರ ಸಾಲ ಮನ್ನಾ ಇಂತಹ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಕೊಡ್ತಾರೆ. ಮತ್ತು ಇವರು ಈ ಒಂದು ಅವಧಿಯಲ್ಲಿ ಎಲ್ಲ ರೈತರ ಸಮಸ್ಯೆಗಳ ಬಗ್ಗೆ ಬಹಳಷ್ಟು ಒತ್ತು ಕೊಟ್ಟದ್ರಿಂದ ಬಹಳಷ್ಟು ಜನಪ್ರಿಯರಾಗಿಯೂ ಆಗ್ತಾರೆ. 20 ತಿಂಗಳ ನಂತರ 2007ರ ಸರಿಸುಮಾರಿಗೆ ಯಡಿಯೂರಪ್ಪನವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿಕೊಡ್ಬೇಕಾಗಿತ್ತು. ಆದರೆ ಕುಮಾರಸ್ವಾಮಿಯವರು ಅಧಿಕಾರವನ್ನು ಹಸ್ತಾಂತರ ಮಾಡೋದಿಲ್ಲ. ಹಾಗಾಗಿ ಬಿಜೆಪಿಯ ಸರ್ಕಾರದಲ್ಲಿ ಇವರ ಒಂದು ಬೆಂಬಲವನ್ನು ವಾಪಸ್ ತಗೊಳ್ಳುತ್ತೆ. ಕುಮಾರಸ್ವಾಮಿಯವರು CM ಸ್ಥಾನದಿಂದ ಕೆಳಗಿಳಿತಾರೆ. ನಂತರದಲ್ಲಿ ಯಡಿಯೂರಪ್ಪನವರು ದೇವೇಗೌಡರ ಜೊತೆ ಮಾತಾಡಿ ಬೆಂಬಲವನ್ನು ಪಡಿತಾರೆ, ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಆದರೆ ಕೆಲವು JDSನ ಕೆಲವು ಷರತ್ತುಗಳು ಪೂರೈಸೋಕ್ಕಾಗದೆ ಯಡಿಯೂರಪ್ಪನವರು ರಾಜೀನಾಮೆಯನ್ನು ಕೊಡ್ತಾರೆ. ಅಲ್ಲಿಗೆ ಸರ್ಕಾರ ಬಿದ್ದೋಗುತ್ತೆ.